ನಮಸ್ಕಾರ ಎಲ್ಲರಿಗೂ ವೆಲ್ಕಮ್ ಟು ದ ಪ್ರಾಪರ್ಟಿ ಶೋ ನಿಮ್ಮೆಲ್ಲರ ನೆಚ್ಚಿನ ರಿಯಲ್ ಎಸ್ಟೇಟ್ ಯೂಟ್ಯೂಬ್ ಚಾನಲ್ ಟುಡೇಸ್ ಪ್ರಾಪರ್ಟಿ ಸೈಟ್ ಲೊಕೇಟೆಡ್ ವೆರಿ ಕ್ಲೋಸ್ ಟು ತಲಘಟಪುರ ಮೆಟ್ರೋ ಸ್ಟೇಷನ್ ಆನ್ ದ ಗ್ರೀನ್ ಲೈನ್ ಬನಶಂಕರಿ ಸ್ಟೇಜ್ ಫೋರ್ತ್ ಎಚ್ ಬ್ಲಾಕ್ ನಲ್ಲಿ ಲೊಕೇಟ್ ಆಗಿರುವಂತಹ ಉತ್ತರ ದಿಕ್ಕಿಗೆ ಮುಖ ಮಾಡಿಕೊಂಡಿರುವಂತಹ ಬಿ ಡಿ ಎಸ್ ಸೈಟ್ ಇದು थर्टी बै फार्टी नॉर्थ फेसिंग इन बनशंकरी स्टेज फोर्थ ब्लॉकपुर मेट्रो स्टेशन जस्ट वन पॉइंट फोर कि हंड्रेड मीटर्स दूरदे साकु मन बंद देवलपमेंट इन दिसकेटी ನಾರ್ತ್ ಫೇಸಿಂಗ್ ಅಂಡ್ ಬಿಡಿ ವಾಸ್ತು ಕಂಪ್ಲೈಂಟ್ ವಿತ್ ಗುಡ್ ಲೊಕ್ಯಾಲಿಟಿ ಈಸಿ ಆಕ್ಸೆಸ್ ಟು ಕನಕ್ಪುರ ಮೇನ್ ರೋಡ್ ಈಸಿ ಆಕ್ಸೆಸ್ ಟು ಹಂಡ್ರೆಡ್ ಫೀಟ್ ರೋಡ್ ಆ್ಯಂಡ್ ಈಸಿ ಆಕ್ಸಸ್ ಟು ಮೆಟ್ರೋ ಸ್ಟೇಷನ್ ಕೋಟಿಂಗ್ ಪ್ರೈಸ್ ಥರ್ಟೀನ್ ಥೌಸಂಡ್ ಸೆವೆನ್ ಫಿಫ್ಟಿ ರುಪೀಸ್ ಪರ್ ಸ್ಕ್ವೇರ್ ಫೀಟ್ ಹದಿಮೂರು ಸಾವಿರದ ಏಳ್ನೂರ ಐವತ್ತು ರೂಪಾಯಿಗಳು ಚದರಡಿಗೆ ಪ್ರಾಪರ್ಟಿ ಬಗ್ಗೆ ಹೆಚ್ಚಿನ ಮಾಹಿತಿಗೋಸ್ಕರ सीटे कॉन्टैक्ट माँ द प्रॉपर्टी गुरु नंबर्स आ गिवन ऑन द स्क्रीन फॉर आल योर रियल एस्टेट रिक्वर्मेंट्स कॉन्टैक्टर्स डिसक युवर रिक्वयर्मेंट एंड वि विल हेल्प यू कंप्लीट युवर रियल एस्टेट गर्ल्स थैंक यू हेव अ नईस डे